ಸರಿಗಮ ಪದನಿ ಸಾವಿರದ ಶರಣು.
ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ. ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ. ಮಹದೇವ ನೆನೆಯದೆ ನಿನ್ನ ನಿಲ್ಲದಯ್ಯ ನನ್ನೀ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಹುಸಿ ಉಸಿರು ನಿನ್ನ ಹೆಸರೇ, ಕಣ್ತೆರೆದು ನೋಡೋ ಸ್ವಾಮಿ.
ದೇವ ಮಾದೇಶ್ವರನೇ, ಈ ಮೊರೆಯ ಕೇಳೋ. ಮನೆ ದೇವ ಮಾದೇಶ್ವರನೇ, ಈ ಮೊರೆಯ ಕೇಳೋ. ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕಯ್ಯ ಈ ಶೋಧನೆ. ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ. ದೇವಾದಿ ದೇವತೆಗಳನ್ನೇ ಕಾಪಾಡಿದಂತ ಸ್ವಾಮಿ ನಂಬಿ.
ಸ್ವಯಂಭೋ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ. ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ.
ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಜ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ
ಅವಕಾಶವನ್ನು ಕಲ್ಪಿಸಿಕೊಟ್ಟ ವಸ್ತು ಪ್ರದರ್ಶನ ಕೃಷಿ ಮತ್ತು ಕೈಗಾರಿಕೆ ವಸ್ತು ಪ್ರದರ್ಶನ ಪ್ರಾಧಿಕಾರದ ಸಮಿತಿಯ ಎಲ್ಲ ಸದಸ್ಯರುಗಳಿಗೂ ಹಾಗೂ ಶ್ರೀ ಸಿದ್ಧಗಂಗಾ ಮಠದ ಎಲ್ಲ ಪದಾಧಿಕಾರಿ ಹಾಗೆ ಪ್ರಮುಖವಾಗಿ ನಮ್ಮ ಎಲಿಯಾಸ್ ಸರ್ ಅವರಿಗೂ ಎಲ್ಲ ಇಷ್ಟರವರೆಗೆ ಕೇಂದ್ರ ಬಿಂದುಗಳು ತಾವೆಲ್ಲ ತಮ್ಮೆಲ್ಲರ ಒಂದು ಕೃಪಾಶೀರ್ವಾದ ಈ ತಂಡದ ಮೇಲೆ ಇರಲಿ. ನಮ್ಮ ಕೃಪಾಶೀರ್ವಾದ ಒಂದು ಕಣದಷ್ಟಾದರೂ ನಮ್ಮೆಲ್ಲರ ಮೇಲೆ ಲಭ್ಯ ಆಗಲಿ ಅನ್ನುವಂಥದ್ದು ಪ್ರಾರ್ಥನೆಯೊಂದಿಗೆ ಈಗಿನ ಶ್ರೀ ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಕೃಪಾಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಶ್ರೀ ಜಗದೀಶ್ ಸರ್ ಅವರಿಗೆ ನಮ್ಮ ತಂಡದ ಅನಂತ ಅನಂತ ಧನ್ಯವಾದಗಳು. ಶ್ರೀ ಅಶ್ವಥ್ ನಾರಾಯಣ್ ರೆಡ್ಡಿ ಸರ್ ಅವರನ್ನು ಕೂಡ ಸ್ಮರಿಸ್ತಾ ಅವರಿಗೂ ಧನ್ಯವಾದಗಳು. ಹಾಗೆ ಇನ್ನೊಬ್ಬರು ಮಹಾಪೋಷಕರು ಅವ್ರನ್ನ ಸ್ವಾಗತಿಸ್ತಾ ಅವರಿಗೂ ಶ್ರೀಧರ್ ಸರ್ ಅವರು ಅವರಿಗೂ ಕೂಡ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು. ಹಾಗೆ ಪ್ರತಿಯೊಬ್ಬ ನಮ್ಮ ತಂಡದ ಎಲ್ಲ ಗಾಯಕರಿಗೂ ಸಹ ಧನ್ಯವಾದಗಳು. ಶುಭರಾತ್ರಿ.
ಕಲಾಭಿಮಾನಿಗಳೇ, ಈ ಒಂದು ಕಾರ್ಯಕ್ರಮವನ್ನು ನೀಡಿರ್ತಕ್ಕಂಥವರು ಇವರು ಕಲಾವಿದರು ಅಂತಕ್ಕಂಥ ನಿಮ್ಮ ಭಾವನೆ ಇರ್ಬೋದು. ಆದರೆ ಇವರು ವಿಧಾನಸೌಧದಲ್ಲಿ ಸೆಕ್ಷನ್ ಆಫೀಸರ್ ಅಂತಕ್ಕಂಥ ಶಶಿಧರ್ ಸರ್ ಅವರ ಸಹೋದ್ಯೋಗಿಗಳು, ಡೆಪ್ಟಿ ಡೈರೆಕ್ಟರ್ ಶ್ರೀಧರ್ ಸರ್ ಅವರು, ಜಯಲಕ್ಷ್ಮೀರವರು, ಜಾಯಿಂಟ್ ಡೈರೆಕ್ಟರು, ಜಾಯಿಂಟ್ ಸೆಕ್ರೆಟರಿಗಳು, ಎಲ್ಲ ಸೆಕ್ಷನ್ ಆಫೀಸರ್ಗಳು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಆ ಕಲೆಗೆ ಒಂದು ಒತ್ತು ಕೊಟ್ಟು ಇವರು ಯಾವುದೇ ಗೌರವಧನ ಅಪೇಕ್ಷೆ ಮಾಡಲಿಲ್ಲ. ಈ ನಮ್ಮ ಸಂಬಂಧದಲ್ಲಿ ಶ್ರೀಮಠದ ಒಂದು ಭಕ್ತಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಶ್ರೀ ಮಠದಲ್ಲಿ ನಾವು ಮಾಡ್ಬೇಕಂತಕ್ಕಂಥ ಒಂದು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಕೊಡ್ತಾರೆ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಡಿ, ಈ ನಮಗೆ ಹಣನೇ ಬೇಡ, ನಿಮಗೆ ಗೌರವಧನನೇ ಬೇಡ, ನಮಗೆ ಕಾರ್ಯಕ್ರಮವನ್ನು ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಈ ವಿಧಾನಸೌಧದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲ ಈ ಆಫೀಸರ್ಗಳಿಗೂ ಸಹ ಶ್ರೀ ಕ್ಷೇತ್ರದ ಪರವಾಗಿ, ವಸ್ತು ಪ್ರದರ್ಶನ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲು ಶ್ರಮಪಟ್ಟು ಕರೆದುಕೊಂಡು ಬಂದಂತಕ್ಕಂಥ BC Jagadish sir ಅವರಿಗೆ ಶ್ರೀ ಕ್ಷೇತ್ರದ ಪರವಾಗಿ, ವಸ್ತು ಪ್ರದರ್ಶನ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಒಬ್ಬ ಗಾಯಕ ಶ್ರೀ ರಾಘವೇಂದ್ರ ಅವರ ಧ್ವನಿಯಲ್ಲಿ ಕೇಳೋಣ.
ಒಳಿತು ಮಾಡು ಮನಸ, ನೀರದು 3 ದಿವಸ. ಒಳಿತು ಮಾಡು ಮನಸ, ನೀರದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀರದು 3 ದಿವಸ. ಒಳಿತು ಮಾಡು ಮನಸ, ನೀರದು 3 ದಿವಸ. 3 ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಒಳಿತು ಮಾಡು ಮನಸ, ನೀರದು 3 ದಿವಸ. ಒಳಿತು ಮಾಡು ಮನಸ, ನೀರದು 3 ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು.
ಮಾದೈ ಬರ್ತಾರೆ ಗಿರಿಗೆ ಕೌದಳ್ಳಿ ಕಣಿವೆ ಒಳಗೆ, ಬಾರಿ ಬರಗಾನ ಏರಿ ದೂರದ ಪಸೆಯ ನೋಡಿ ಮಾದೈ ಬರ್ತಾರೆ ಗಿರಿಗೆ, ನಮ್ಮ ಸ್ವಾಮಿ ಬರ್ತಾವ್ರೆ ಮನೆಗೆ.
ಮಾದೈ ಬರ್ತಾರೆ ಗಿರಿಗೆ ಕೌದಳ್ಳಿ ಕಣಿವೆ ಒಳಗೆ. ಓ ಮಾರಿ ಬರ್ಗಾನ ಏರಿ ದೂರದ ಬಸೆಯ ನೋಡಿ ಮಾದೈ ಬರ್ತಾರೆ ಗಿರಿಗೆ, ನಮ್ಮ ಸ್ವಾಮಿ ಬರ್ತಾರೆ ಮಲೆಗೆ.
ಆನೆಯ ದಿಂಬದಲ್ಲಿ ನಿಂತು ಕೂಗಿದನ್ಯಾರೋ, ಕಂಬದ ಗೋಡೆ ಒಳಗೆ ನಿಂತು ನೋಡಿದವ್ಯಾರೋ. ಆನೆಯ ದಿಂಬದಲ್ಲಿ ನಿಂತು ಕೂಗಿದವ್ಯಾರೋ, ಕಂಬದ ಗೋಡೆ ಒಳಗೆ ನಿಂತು ನೋಡಿದವ್ಯಾರೋ.
ಅಂಬೆಯ ಜೂಪುರದ ಬರಚಲುವ ಮಾದೇವ, ಓ ಗಂಭೀರ ಹುಲಿಯೇರಿ ರಂಗಾದ ಮರಿದೇವ,
ಆ ಬಳಿಗೆ ಬರುವ
ಬರುಸೆ ನೋಡಿ ಆನಂದ ಪಡುತ್ತವರೇ ಸ್ವಾಮಿ, ಸಂತೋಷ ಪಡುತ್ತವರೇ.
ಆನಂದ ಪಡುತ್ತವನೇ ಸ್ವಾಮಿ, ಸಂತೋಷ ಪಡುತ್ತವನೇ.
ಮಾದೈ ಬರ್ತಾರೆ ಗಿರಿಗೆ.
ಕೌದಳ್ಳಿ ಕಣಿವೆಯೊಳಗೆ.
ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಕಂಬು ಅಂತರ ಗಂಗೆಯಾಗಿ ಹರಿತು ಎಲ್ಲಿಗೆ? ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಕಂಬು ಅಂತರ ಗಂಗೆಯಾಗಿ ಹರಿತು ಎಲ್ಲಿಗೆ?
ಮಲೆಯ ಮದೇಶ್ವರನ ಮುಡಿಗೆ ಮಜಲವಾಗಿ, ಓ ಮಾಯ್ಕಾರ ಸ್ವಾಮಿಯ ಪಾದಕ್ಕೆ ಪನ್ನೀರಾಗಿ, ಗಿರಿಯ ಮೇಲೆ ಝರಿಯ ಒಳಗೆ ಜುಳ ಜುಳನೆ ಹರಿತೈತೆ, ಸ್ವಾಮಿಯ ಪಾದವ ತೊಳೆದೈತೆ.
ಆ
ಮಾದೈ ಬರ್ತಾರೆ ಗಿರಿಗೆ, ಕೌದಳ್ಳಿ ಕಣಿವೆ ಒಳಗೆ.
ಬಿದಿರು ಬುತ್ತಿ ಒಳಗೆ ಒಡೆದು ಕುಡಿದ ಮ್ಯಾರೋ, ಏಳ್ಬಾಯಿ ಹುತ್ತದೊಳಗೆ ಯೋಗಿಯಾಗಿ ಕುಂತ ಮ್ಯಾರೋ. ಬಿದಿರು ಬುತ್ತಿ ಒಳಗೆ ಒಡೆದು ಕುಡಿದ ಮ್ಯಾರೋ, ಏಳ್ಬಾವಿ ಹುತ್ತದೊಳಗೆ ಯೋಗಿಯಾಗಿ ಕುಂತ ಮ್ಯಾರೋ.
ಪುತ್ರ ಜನ್ಮನ ವರಪುತ್ರ ತಾನಾಗಿ, ಓ ಸುಂತೂರು ಮಠದ ದೇವಾ ಮಹಾದೇವ. ಮಹಾ.